ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ಮಧ್ಯ ಕರ್ನಾಟಕದ ಒಂದು ವಿಶಿಷ್ಟವಾದ ಅಡುಗೆ ಹುರುಳಿ ಹೂರಣವನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಈ ಹುರುಳಿ ಹೂರಣ ಮಾಡೋದಕ್ಕೆ ನಮಗೆ ಮೊದಲಿಗೆ ಹುರುಳಿಕಾಳು, ಬೆಲ್ಲ, ಒಣಶುಂಠಿ, ಯಾಲಕ್ಕಿ, ಲವಂಗ ಇಷ್ಟು ಬೇಕಾಗುತ್ತೆ. ಮೊದಲಿಗೆ ನಾನು ಒಂದು ಅರ್ಧ ಕೆ ಜಿಯಷ್ಟು ಹುರುಳಿಕಾಳು ತೊಗೊಂಡು ಸ್ವಚ್ಛವಾಗಿ ಹಸನು ಮಾಡಿಕೊಂಡು ತೊಳೆದು ಎತ್ತಿಟ್ಕೊಳ್ತಾ ಇದ್ದೇನೆ. ತೊಳೆದಿರ್ತಕ್ಕಂಥ ಈ ಹುರುಳಿಕಾಳನ್ನು ನಾನು ಕುಕ್ಕರ್ನಲ್ಲಿ ಹಾಕಿ ಬೇಯೋದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ನಾನು ಒಂದು ಬೌಲು ಹುರುಳಿಕಾಳು ತೊಗೊಂಡಿದ್ದರೆ ಒಂದು 7 ಬೌಲ್ನಷ್ಟು ನೀರು ಹಾಕಿ ನಾನು ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೇನೆ. ಈ ಹುರುಳಿಕಾಳು ನೀರು ಜಾಸ್ತಿ ಹಿಡಿಯುತ್ತೆ, ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕಿ ನಾನು ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೇನೆ. ಈ ಕುಕ್ಕರ್ನಲ್ಲಿ ಒಂದು 4 ವಿಜಿಲ್ ಬರೋವರೆಗೂ ಕೂಗಿಸಿ ಮತ್ತು ಮಂದ ಉರಿಯಲ್ಲಿ ಸ್ವಲ್ಪ ಹೊತ್ತು ಇಟ್ಟು ಆಮೇಲೆ ಆಫ್ ಮಾಡ್ಕೊಂಡಿದ್ದೇನೆ. ಈಗ ಹುರುಳಿಕಾಳು ಬೆಂದಾಗಿದೆ. ನಾನು ಹುರುಳಿಕಾಳನ್ನು ಬಸ್ಕೊಳ್ತಾ ಇದ್ದೇನೆ, ಕಟ್ಟು ಬೇರೆ ಮಾಡ್ಕೊಳ್ತಾ ಇದ್ದೇನೆ ಮತ್ತು ಹುರುಳಿಕಾಳನ್ನು ಬೇರೆ ಮಾಡ್ಕೊಳ್ತಾ ಇದ್ದೇನೆ. ಈ ಹುರುಳಿಕಾಳಿಗೆ ನಾವು ಬೆಲ್ಲ ಸೇರಿಸ್ಕೊಳ್ಬೇಕಾಗತ್ತೆ. ನಾನು ಒಂದು ಬೌಲ್ ಹುರುಳಿಕಾಳಿಗೆ ಒಂದು ಬೌಲ್ನಷ್ಟು ಬೆಲ್ಲ ಹಾಕಿ ನಾನು ಕುದಿಸ್ಕೊಳ್ತಾ ಇದ್ದೇನೆ. ಈಗ ಹುರುಳಿಕಾಳನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ಬೆಲ್ಲ ಸೇರಿಸಿ ಕುದಿಯೋದಕ್ಕೆ ಇಟ್ಕೊಳ್ತಾ ಇದ್ದೇನೆ. ನಾವು ಬೇಳೆ ಹೋಳಿಗೆ ಮಾಡಬೇಕಾದ್ರೆ ನಾವು ಬೇಳೆ ಮತ್ತು ಬೆಲ್ಲವನ್ನು ಹೇಗೆ ಕುದಿಸ್ತೀವೋ ಅದೇ ಥರ ಇಲ್ಲಿ ನಾನು ಹುರುಳಿಕಾಳು ಮತ್ತು ಬೆಲ್ಲವನ್ನು ಸೇರಿಸಿ ಕುದಿಯೋದಕ್ಕೆ ಇಟ್ಕೊಳ್ತಾ ಇದ್ದೇನೆ. ಈ ಬೆಲ್ಲ ಮತ್ತು ಹುರುಳಿಕಾಳನ್ನು ಜಾಸ್ತಿ ಕುದಿಸ್ಬಾರ್ದು, ಗಟ್ಟಿಯಾಗೋವರೆಗೂ ಕುದಿಸ್ಬಾರ್ದು. ಬೆಲ್ಲ ಕರಗಿ ಆ ಹುರುಳಿಕಾಳು ಜೊತೆಗೆ ಹೊಂದ್ಕೊಳ್ಬೇಕು ಅಷ್ಟೇ, ಅಷ್ಟರವರೆಗೂ ಮಾತ್ರ ಕುದಿಸ್ಬೇಕು, ರಸವತ್ತಾಗಿರಬೇಕು. ಯಾಕಂದರೆ ಹುರುಳಿಕಾಳನ್ನು ನಾವು ರುಬ್ಬಬೇಕಾದ್ರೆ ಗಟ್ಟಿಯಾಗಿ ಹುರುಳಿಕಾಳು ಆ ರಸವನ್ನೆಲ್ಲ ಹೀರ್ಕೊಂಡು ಗಟ್ಟಿಯಾಗಿಬಿಡುತ್ತೆ ಹುರುಳಿ ಹೂರಣ. ಅದಕ್ಕೆ ಸ್ವಲ್ಪ ರಸವತ್ತಾಗಿ ಇದ್ದಂಗೆ ಆಫ್ ಮಾಡ್ಕೊಂಡು ಬಿಡಬೇಕು. ಈಗ ನಾನು ಆಫ್ ಮಾಡ್ಕೊಳ್ತಾ ಇದ್ದೇನೆ. ಹುರುಳಿಕಾಳು ಮತ್ತು ಬೆಲ್ಲ ಸೇರಿಕೊಂಡಿದೆ, ಬೆಲ್ಲ ಕರಗಿದೆ. ಈ ಹಂತದಲ್ಲಿ ನಾನು ಆಫ್ ಮಾಡಿಕೊಂಡು ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಒಣಶುಂಠಿ, ಯಾಲಕ್ಕಿ, ಲವಂಗವನ್ನು ಜಜ್ಜಿ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ನಮ್ಮ ಕಡೆಗೆ ಈ ಹುರುಳಿ ಹೂರಣನ ಭರತ ಹುಣ್ಣಿಮೆ ದಿನ ಮಾಡಲಾಗುತ್ತೆ. ಭರತ ಹುಣ್ಣಿಮೆ ದಿನ ಈ ಹುರುಳಿ ಹೂರಣ ಮತ್ತು ಹುರುಳಿಕಾಳು ಬೆಂದಾಗ ತೆಗೆದಿರ್ತಕ್ಕಂಥ ಕಟ್ಟಿನಿಂದ ಕಟ್ಟಿನ ಸಾರು ಮಾಡಿ ಅವತ್ತು ಹುರುಳಿ ಹೂರಣ, ಅನ್ನ, ಕಟ್ಟಿನ ಸಾರು ಊಟ ಮಾಡ್ತೇವೆ. ಈಗ ರುಬ್ಬಿ ಕುಟ್ಟಿರ್ತಕ್ಕಂಥ ಈ ಯಾಲಕ್ಕಿ ಲವಂಗದ ಪುಡಿನ ಸೇರಿಸಿ ಚೆನ್ನಾಗಿ ಕೈ ಆಡಿಕೊಂಡು ಇದನ್ನು ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ರುಬ್ಬಬೇಕಾದ್ರೆ ಸ್ವಲ್ಪ ಗಟ್ಟಿಯಾಗಿದೆ ಅಂತ ಅನಿಸಿದರೆ ಇದಕ್ಕೆ ಸ್ವಲ್ಪ ನೀವು ಬಸ್ತಿರ್ತಕ್ಕಂಥ ಕಟ್ಟನ್ನು ಇದಕ್ಕೆ ಸೇರಿಸ್ಕೊಳ್ರಿ. ನೀವು ಗ್ರೈಂಡ್ರಿಗಾದರೂ ಹಾಕ್ಕೊಳ್ರಿ ಅಥವಾ ಮಿಕ್ಸಿಗಾದರೂ ಹಾಕ್ಕೊಳ್ರಿ. ಈಗ ಹುರುಳಿ ಹೂರಣ ನುರ್ತಾಗಿದೆ, ಇದನ್ನು ನಾನು ತಕ್ಕೊಳ್ತಾ ಇದ್ದೇನೆ. ಈಗ ರುಚಿಯಾಗಿರ್ತಕ್ಕಂಥ ಹುರುಳಿ ಹೂರಣ ಸಿದ್ಧವಾಗಿದೆ. ಇದನ್ನು ತುಪ್ಪದ ಜೊತೆ ಸವಿಯೋದಕ್ಕೆ ತುಂಬ ರುಚಿಯಾಗಿರುತ್ತೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ಸ್ನಲ್ಲಿ ಕಮೆಂಟ್ಸ್ ಹಾಕಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಧನ್ಯವಾದ.